Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೊಂದು ಎಂಬ್ರಾಯ್ಡ್ರಿ ಬ್ಲೌಸು ಅಂದರೆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ ಕಸ್ಟಮರು. ಆ ಒಂದು ಬ್ಲೌಸ್ನ ಯಾವ ಒಂದು ಮೆಥಡಲ್ಲಿ ಕಟಿಂಗ್ ಮಾಡ್ಬೋದು ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದು ಮೈಸೂರು ಸಿಲ್ಕ್ ಸೀರೆದು ಒಂದು ಹ್ಯಾಂಡ್ ವರ್ಕ್ ಆಗಿತ್ತು, ಅದನ್ನು ಕಟಿಂಗಿಗೆ ತೊಗೊಂಡಿದ್ದೀನಿ. ಮೆಜರ್ಮೆಂಟು ಕಸ್ಟಮರ್ ಕೊಟ್ಟಿರೋದ್ರಿಂದ ಆ ಒಂದು ಮೆಜರ್ಮೆಂಟ್ ಬ್ಲೌಸ್ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ ಯಾವ ರೀತಿಯ ಕಟಿಂಗ್ ಹಾಕಬೇಕು ಅಂತ. ಬ್ಯಾಕ್ ಎಲ್ಲನೂ ಅಷ್ಟೇ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟಕ್ಕೆ ಹಾಕಿ ವರ್ಕ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದು 1 ಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ. ಅದರಲ್ಲಿ ಡಬಲ್ ಫೋಲ್ಡಿಂಗ್ ಮಾಡಿ ಲೈನಿಂಗು ಫೋಲ್ಡಿಂಗ್ ಮಾಡಿ ಹಾಕ್ಕೊಂಡಿದ್ದೀವಿ. ನೋಡಿ, ಈ ಥರ ಡಬಲ್ ಫೋಲ್ಡಿಂಗ್ ಮಾಡ್ಕೊಬೇಕು. ಮತ್ತು ಇವಾಗ ಮಾರ್ಕಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಅಂದರೆ ಕಟ್ ಮಾಡ್ಕೊ ಸ್ಟ್ರೈಟ್ ಒಂದು ಲೈನ್ ಹಾಕ್ಕೊಂಡು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಾಕ್ಬಿಡಿ. ಎಕ್ಸ್ಟ್ರಾ ಕ್ಲಾತ್ ಏನೇನಿದೆಯೋ ಅದನ್ನು ಕಟ್ ಮಾಡಾಕ್ಬಿಡಿ. ಈಗ ಮೆಜರ್ಮೆಂಟ್ ಬ್ಲೌಸಲ್ಲಿ ಲೆಂತು ಎಷ್ಟಿದೆ ಅಂತ ನೋಡಬೇಕು. ಮತ್ತು ಮೆಜರ್ಮೆಂಟ್ ಬ್ಲೌಸು ಅಷ್ಟೇ, ಕೆಲವೊಂದು ಸಲ ನಾವು ಮಾಡೋ ತಪ್ಪೇನೆಂದರೆ ಅವ್ರು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರೆ, ಆದರೂ ನಾವು ನಮ್ಮ ಮೆಥಡಲ್ಲಿ ಕಟ್ ಮಾಡೋಕೆ ಹೋಗ್ತೀವಿ. ಅದು ತುಂಬಾ ತಪ್ಪು ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ನಮ್ಮ ಮೆಥಡು ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ನಮಗೆ ಈ ಬ್ಲೌಸ್ ಪರ್ಫೆಕ್ಟಾಗಿದೆ ಅಂತ ಕೊಟ್ಟಿರ್ತಾರೆ, ನಾವು ಅದೇ ಥರ ಬ್ಲೌಸೇ ಕಟಿಂಗ್ ಹಾಕಬೇಕಾಗುತ್ತೆ. ಅದೇ ಒಂದು ಮೆಜರ್ಮೆಂಟ್ ಯಾವ ರೀತಿ ಇದೆಯೋ, ಎಲ್ಲಿ ಏನು ಪ್ರಾಬ್ಲಮ್ ಬರ್ದಿರೋ ರೀತಿಯೇ ಕಟಿಂಗ್ ಹಾಕಬೇಕಾಗುತ್ತೆ. ನಮ್ಮ ಮೆಥಡು ಕೆಲವೊಂದು ಉಪಯೋಗಿಸ್ಬೋದಷ್ಟೇ, ಎಲ್ಲ ಉಪಯೋಗಿಸೋಕ್ಕಾಗಲ್ಲ. ಈ ಥರ ಮೆಜರ್ಮೆಂಟ್ ಇಟ್ಕೊಂಡು ಶೋಲ್ಡ್ರ್ ಬರ್ಕೊಳ್ಳಿ ಎಷ್ಟಾಗುತ್ತೆ ಅಂತ, ಮತ್ತು ಲೆಂತು ಅಷ್ಟೇ ನೋಡಿಕೊಂಡು. ಈಗ ಒಂದು ಅದು ಲೆಂತ್ ಬಂದು ಒಂದು 13 ಇಂಚಿತ್ತು ಅಂತ ಹೇಳ್ತಾ ಇದ್ದೀನಿ. ಆ ಲೆಂತು ಇವಾಗ ಎಕ್ಸಾಂಪಲ್ಲು ಅದರಲ್ಲಿ ಎಷ್ಟಿರುತ್ತೋ ಅಷ್ಟೇ ನೋಡಿಕೊಂಡು 1/4 ಇಂಚ್ ಮಾತ್ರ ಎಕ್ಸ್ಟ್ರಾ ನೀವು ಕಟಿಂಗಿಗೆ ಅಂದರೆ ಒಂದು ಕೆಳಗಡೆ ಎಮ್ಮಿಂಗಿಗೆ ಕೊಡೋಕ್ಕಾಗ್ಬೋದು, ಅಥವಾ ಪೈಪಿಂಗ್ ಕೊಡೋರು ಪೈಪಿಂಗ್ ಕೊಡ್ತಾರೆ, ಎಮ್ಮಿಂಗ್ ಕೊಡೋರು ಎಮ್ಮಿಂಗ್ ಕೊಡ್ಬೋದು. ಅದನ್ನು ನೀವು ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ಮೇಲೆ ಶೋಲ್ಡ್ರ್ ಹತ್ರನೂ ಅಷ್ಟೇ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ಅರ್ಧ ಬಿಡಬೇಕಾಗುತ್ತೆ. ಸ್ಟ್ರೈಟ್ ಒಂದು ಲೈನ್ ಹಾಕ್ಕೊಬಿಡಿ ಶೋಲ್ಡ್ರ್ ಹತ್ರ. ಈಗ ಇದು ನಾವು ಇದು ತೊಗೊಂಡಿದ್ದೆ ಅಲ್ವಾ ಶೋಲ್ಡ್ರು, ಇದು ಅದರಲ್ಲಿ ಅರ್ಧ ಭಾಗ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಸ್ವಲ್ಪ ಕಷ್ಟ ಆಗ್ಬೋದಷ್ಟೇ, ಆದರೆ ಹಿಂಗೆ ಬ್ಲೌಸು ಮೆಜರ್ಮೆಂಟ್ ಬ್ಲೌಸ್ ಅವರೇ ಕೊಟ್ಟಾಗ ಏನು ಕಷ್ಟ ಅನಿಸಲ್ಲ. ಬಟ್ ಫಸ್ಟ್ ಫಸ್ಟ್ ಕಟಿಂಗ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಈಗ ನಾನು ಯಾವ ಮೆಥಡನ್ನು ಉಪಯೋಗಿಸ್ತಾ ಇದ್ದೀನೋ ಅದೇ ರೀತಿ ಮೆಥಡನ್ನು ನೀವು ಉಪಯೋಗಿಸ್ತಾ ಹೋಗಿ.
ತುಂಬಾ ಒಂದು ಈಸಿ ಅಂತಲೇ ಅನಿಸುತ್ತೆ ಬ್ಲೌಸ್ ಕಟ್ಟಿಂಗ್ ಹಾಕೋದು. ಬಟ್ ಏನಂದರೆ ನಾವು ಮಾಡೋವಂಥ ತಪ್ಪೇನಂದರೆ ನಮಗೆ ಹೆಂಗೆ ಬರುತ್ತೋ ಹಂಗೆ ಕಟ್ಟಿಂಗ್ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಅವ್ರು ಬ್ಲೌಸ್ ಅಳತೆ ಬ್ಲೌಸ್ ಕೊಟ್ಟಿದ್ರು ಸಹ ಕೆಲವೊಂದು ಬ್ಲೌಸಲ್ಲಿ ಮಾತ್ರ ನಾವು ಆ ಥರ ನಮ್ಮ ಮೆಥಡ್ ಉಪಯೋಗಿಸೋಕ್ಕಾಗುತ್ತೆ ಅಷ್ಟೇ. ಇದೆಲ್ಲನೂ ಈ ಬ್ಲೌಸು ಬಂದು ಇದು ನಾನು ಸ್ಟಿಚ್ ಮಾಡಿದಂಥ ಬ್ಲೌಸೇನೇ. ಒಂದು 1 ಇಯರ್ ಮೇಲೇ ಆಯಿತು ಈ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇದು ಕರೆಕ್ಟಾಗಿದೆ ಅಂತೇಳಿದರು, ಅದಕ್ಕೆ ಅದೇ ಪ್ರಕಾರನೇ ಇಟ್ಕೊಂಡು ಕಟಿಂಗ್ ಆಗ್ತಾ ಇರೋವಂಥದ್ದು. ಇದು ಅಷ್ಟೇ ಲೆಂತ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅದನ್ನು ಅಷ್ಟೇ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಮತ್ತು ಒಂದು ಆರ್ಮೋಲ್ಗೆ ಲೈನ್ ಹಾಕ್ಕೊಂಡು ಅದನ್ನು ಕಟ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನೀವು ಕರೆಕ್ಟಾಗಿ ಗಮನಿಸಿದ್ರಿ ಅಂದರೆ ನಾನು ಯಾವ ರೀತಿಯಾಗಿ ಕಟ್ಟಿಂಗ್ ಹಾಕಿದೆ ಅನ್ನೋದನ್ನು ನಿಮಗೆ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ನೀವೇನು ಒಂದು ಕಟಿಂಗಿಗೆ ತಲೆನೋವೇ ಬರೋದಿಲ್ಲ. ನೋಡಿ ಯಾವ ಥರ ನಾನು ಮಾಡ್ತಾಯಿದ್ದೀನಿ, ಆ ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡು ನೀಟಾಗಿ ಗಮನಿಸಿ. ಡೀಪ್ ತೊಗೋತಾ ಇದ್ದೀನಿ ಈಗ ಡೀಪು. ಮತ್ತು ಒಂದು ನಾನು ಇದರಲ್ಲಿ ಇನ್ನೊಂದು ಏನು ಗೊತ್ತಾ, ಸುತ್ತಳತೆ ತೊಗೋಬೇಕು ಅಂದರೆ ನಾವು 4 ಥರ ತೊಗೋಬೋದು. ಈ ಥರ ಬ್ಯಾಕಲ್ಲೂ ತೊಗೋಬೋದು, ಮತ್ತು ಫ್ರಂಟಲ್ಲಿ ತೊಗೋಬೋದು. ನಂತರ ನಾವು ಸುತ್ತು ಇಟ್ಬಿಟ್ಟು ಅದನ್ನು ತೊಗೋಬೋದು. ಒಬ್ಬೊಬ್ರದ್ದು ಒಂದೊಂದು ಮೆಥಡ್ ಇರುತ್ತೆ. ಕಟಿಂಗ್ ಮಾಸ್ಟ್ರದ್ದೇ ಒಂಥರ ಮೆಥಡ್ ಇರುತ್ತೆ, ನನ್ನದೇ ಒಂಥರ ಮೆಥಡು, ಮತ್ತು ನೀವೇ ಒಂಥರ ಕಲ್ತಿರ್ತೀರ. ನೀವೆಲ್ಲ ಸೇರಿ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ಮಾಡಿ. ಬಟ್ ಫಸ್ಟು ನೀವು ಬ್ಲೌಸ್ ಹೊಲಿಬೇಕಾದ್ರೆ ಕಸ್ಟಮರ್ದೇ ಹೊಲಿತೀವಿ ಅಂತ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮದೊಂದು ಬ್ಲೌಸನ್ನು ಯಾವುದಾದ್ರೂ ಸ್ಟಿಚ್ ಮಾಡಿಕೊಂಡು ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ ಅನ್ನೋದನ್ನು ನೋಡಿಕೊಂಡು ಇದು ಮಾಡಿ. ಕೆಲವು ಟೈಲರ್ಸ್ ಏನು ಮಾಡ್ತಾಯಿದ್ದಾರೆ ಅಂದರೆ ಈಗ ಇತ್ತೀಚಿನ ಟೈಲರ್ಸು ಕೆಲವೊಬ್ಬರು ಮಾಡ್ತಾಯಿದ್ದಾರೆ, ಅದನ್ನು ನೀವು ಮಾಡ್ಬೋದು. ನಿಮಗೆ ಈ ವಿಡಿಯೋ ನೋಡಿದ್ಮೇಲೆ ಅರ್ಥ ಆಗುತ್ತೆ ಅಷ್ಟೇ. ನಿಮ್ಮ ಒಂದು ಬ್ಲೌಸಸ್ನೆಲ್ಲ ಬೇರೆಯವ್ರ ಕೈ ಕೊಟ್ಟು ಹೊಲಿಸ್ತೀರಾ, ಮತ್ತು ನಿಮ್ಮ ಒಂದು ಬ್ಲೌಸಸ್ನ ನೀವು ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸಿ ಹಾಕ್ಕೋತೀರಾ, ಆ ಕಸ್ಟಮರ್ಸ್ ಬ್ಲೌಸ್ ಮಾತ್ರ ನೀವು ಸ್ಟಿಚ್ ಮಾಡೋಕೆ ಹೋಗ್ತೀರಾ. ಆವಾಗ ತಪ್ಪು ನೀವೇನು ಮಾಡ್ತಾಯಿದ್ದೀರಾ ಅಂತ ನಿಮ್ಗೆ ಅರ್ಥ ಆಗೋದಾದರೂ ಹೇಗೆ, ಯಾವ ರೀತಿಯಾಗಿ ಅರ್ಥ ಆಗುತ್ತೆ ನಿಮಗೆ ನೀವು ಮಾಡ್ತಾ ಇರೋ ತಪ್ಪೇನು ಅಂತ? ನೀವೇ ಹೊಲಿದು ನೀವೇ ಸ್ಟಿಚ್ ಮಾಡಿ ನೀವೇ ಬ್ಲೌಸ್ ಹಾಕ್ಕೊಂಡಾಗ ತಾನೇ ನಿಮ್ಗೆ ಅರ್ಥ ಆಗೋವಂಥದ್ದು, ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ, ನಾನು ಯಾವ ಥರ ತಪ್ಪು, ಎಲ್ಲಿ ನಾನು ಸರಿಪಡಿಸ್ಕೋಬೋದು ಅಂತ. ಬಟ್ ಏನಂದರೆ ಕೆಲವು ಕಸ್ಟಮರ್ಸ್ ನಾನು ನೋಡ್ತೀನಲ್ವ, ನನಗೂ ಅಷ್ಟೇ ಎಷ್ಟೊಂದು ಜನ ಟೈಲರ್ಸ್ ಇದ್ದಾರೆ ಕಸ್ಟಮರ್ಸು. ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಅವ್ರ ಬ್ಲೌಸಸ್ ಎಲ್ಲ ನಾನು ಆಲ್ಮೋಸ್ಟ್ ನನ್ನ ಹತ್ರನೇ ಕೊಟ್ಬಿಡ್ತಾರೆ ಸ್ಟಿಚಿಂಗಿಗೆ. ಅವ್ರು ಮಾತ್ರ ಅವ್ರ ಕಸ್ಟಮರ್ಗಳ್ದು ಅವರು ಒಂದು ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಅವರ ಒಂದು ಮನೆ ಸುತ್ತಮುತ್ತ ಇರೋವಂಥದ್ದಾಗಿರ್ಬೋದು, ಅವ್ರದ್ದು ಮಾತ್ರ ನಮ್ಮ ಹತ್ರ ಸ್ಟಿಚ್ ಮಾಡಿಸಿ ಅವರು ಒಂದು ಬೇರೆಯವ್ರ ಕಸ್ಟಮರ್ದು ಮಾತ್ರ ಅವ್ರು ಸ್ಟಿಚ್ ಮಾಡ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಅವ್ರು ಹೇಳ್ತಾ ಇರ್ತಾರೆ ಬೇರೆಯವರು, ಇಲ್ಲಿ ಲೂಸ್ ಆಯಿತು, ಇಲ್ಲಿ ಇಳೆ ಬೀಳಂಗಾಯಿತು, ಅಥವಾ ಇಲ್ಲಿ ಒಂದು ಹಿಡ್ಕೊಳ್ತು, ಇಲ್ಲ ಇಲ್ಲಿ ಚೆಸ್ಟ್ ಸರೋಗಿಲ್ಲ, ಮತ್ತು ಒಂದು ಹಿಂದೆ ಎತ್ಕೊಳ್ಳೋಂಗಾಯಿತು ಅಂತ ಎಷ್ಟೋ ಪ್ರಾಬ್ಲಮ್ಸ್ ಹೇಳ್ತಾ ಇರ್ತಾರೆ. ಆದರೆ ಆ ಪ್ರಾಬ್ಲಮ್ಸ್ ಎಲ್ಲ ನೀವು ಸಾಲ್ವ್ ಮಾಡಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ ಫಸ್ಟು ನಿಮ್ಮ ಒಂದು ಬ್ಲೌಸ್ ಏನಿದೆಯಲ್ವ ಆ ಬ್ಲೌಸನ್ನು ನೀವು ನಿಮ್ಮ ಬ್ಲೌಸನ್ನು ನೀವೇ ಸ್ಟಿಚ್ ಮಾಡ್ಕೊಳ್ಳಿ, ಒಂದು 2-3 ಬ್ಲೌಸು. ಯಾಕೆಂದರೆ ನಿಮ್ಮ ಕೈಯಲ್ಲೇ ಕೆಲಸ ಇರೋದ್ರಿಂದ ನೀವು ಅಕಸ್ಮಾತ್ ಆ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ನಮ್ಮ ಪ್ರಾಬ್ಲಮ್ ಬಂತು ಅಂದರೂ ನೀವು ಸರಿಪಡಿಸ್ಕೊಂಡು ನೆಕ್ಸ್ಟು ಕಸ್ಟಮರ್ ಬ್ಲೌಸು ಹಾಳಾಗೋದು ತಪ್ಪುತ್ತೆ, ಮತ್ತು ನಿಮಗೆ ಕಸ್ಟಮರ್ಸು ಅಷ್ಟೇ ಹೆಚ್ಚಾಗ್ತಾರೆ ಅಂತ ಹೇಳ್ಬೋದು.
ಈ ಒಂದು ಕ್ಲಾತ್ ನಾನು 1 ಮೀಟ್ರ್ ತೊಗೊಂಡಿರೋದ್ರಿಂದ ಇದು ಹೆಚ್ಚಿಗೆ ಕ್ಲಾತೇ ಮಿಗುತ್ತೆ. ಇದು ಮೆಜರ್ಮೆಂಟ್ ಸ್ವಲ್ಪ 34 ಮೆಜರ್ಮೆಂಟ್ ಇರೋದ್ರಿಂದ ಕಲಿಯೋವರೆಗೂ ಅಷ್ಟೇ ನಮಗೆ ಇದು ಒಂದು ಬ್ರಹ್ಮವಿದ್ಯೆ ಅಂತ ಹೇಳ್ಬೋದು. ಕಲ್ತ ಮೇಲೆ ಅದೇ ಹೇಳ್ತಾರಲ್ಲ ಕೋತಿ ವಿದ್ಯೆ ಅಂತ, ಆ ಥರ ಕಲಿಯೋವರೆಗೂ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು ಅಷ್ಟೇ. ಬ್ಲೌಸು ನೀವು ಯಾವ ರೀತಿಯಾಗಿ ನೀವು ತೊಗೊಂಡು ಹೋಗ್ತೀರಾ, ನೀವು ಯಾವ ರೀತಿಯಾಗಿ ಮಾಡ್ತೀರಾ ಕೆಲಸ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನನಗೆ ಬರಲ್ಲ ಬರಲ್ಲ ಅಂದರೆ ಯಾವ ಕೆಲಸನೂ ಬರಲ್ಲ. ಕೆಲಸ ಮಾಡ್ತಾಯಿದ್ರೆ ತಾನೇ ಎಲ್ಲ ಕೆಲಸನೂ ಸಹ ಬರೋದು. ಇದು ಫ್ರಂಟ್ ಕಟ್ಟಿಂಗ್ ಹಾಕ್ಕೊತಾ ಇದ್ದೀನಿ ನಾನು. ಈ ಫ್ರಂಟು ಅಷ್ಟೇ ಒಂದು ಎರಡು ಥರ ಕಟಿಂಗ್ ಮಾಡ್ತೀನಿ ನಾನು, ಅದನ್ನು ಸಹ ವಿಡಿಯೋ ಹಾಕ್ತೀನಿ. ಫಸ್ಟು ಫ್ರಂಟ್ ಕಟ್ ಮಾಡಿ ಬ್ಯಾಕ್ ನಂತರ ಕಟ್ ಮಾಡ್ತೀನಿ ಕೆಲವೊಂದು ಬ್ಲೌಸಸ್ನ ನಾನು ಬ್ಯಾಕ್ ಕಟ್ ತೊಗೊಂಡು ಆಮೇಲೆ ಫ್ರಂಟು ಫಸ್ಟ್ಗೆ ಸೆಕೆಂಡ್ ಕಟ್ ಮಾಡಬೇಕಾದ್ರೆ ಫ್ರಂಟ್ ಕಟ್ ಮಾಡ್ಕೊತೀನಿ. ಎರಡು ಕಟ್ಟಿಂಗು ಸಹ ನಾನು ಬರುತ್ತೆ ನನಗೆ, ಎರಡು ಸಹ ಹಾಕ್ತೀನಿ. ಇದು ಬಂದು ಫಸ್ಟ್ ಬ್ಯಾಕ್ ಕಟ್ ಮಾಡಿಕೊಂಡು ನಂತರ ನಾನು ಫ್ರಂಟ್ ಕಟ್ ಮಾಡಿ ಕಟ್ಟಿಂಗ್ ಹಾಕ್ಕೊಂಡಿರೋ ಅಂಥದ್ದು. ಫ್ರಂಟ್ ಡೀಪ್ ತೊಗೊಳೋದು ಅಷ್ಟೇ. ಆ ಒಂದು ಬ್ಲೌಸಸಲ್ಲಿ ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಳಿ. ಅವರು ಕಸ್ಟಮರ್ ಏನಂತ ಹೇಳಿರ್ತಾರೆ, ಒಂದು ನನಗೆ ಫ್ರಂಟ್ ಕರೆಕ್ಟಾಗಿದೆ ಅಂತ ಹೇಳಿರ್ತಾರಲ್ವ, ಅದಕ್ಕಾಗಿ ಅದು ಎಷ್ಟಿದೆ ಡೀಪು ಅಷ್ಟೇ ತೊಗೊಳ್ಳಿ. ಅವರು ಮೆಜರ್ಮೆಂಟ್ ಕೊಟ್ಟಾಗ ತುಂಬಾ ಒಂದು ಈಸಿನೇ ಕಟ್ ಮಾಡುವಂಥದ್ದು, ಬೇಗ ಕಟ್ ಮಾಡಾಕ್ಬಿಡ್ಬೋದು. ಯಾಕೆಂದರೆ ಅವ್ರು ಹೇಳಿರ್ತಾರಲ್ವ ನಮ್ಗೆ ಇದು ಕರೆಕ್ಟಾಗಿದೆ ಅಂತ. ಹಾಗಾಗಿ ನೋಡಿ ಎಲ್ಲ ಫ್ರಂಟ್ ಅಷ್ಟೇ, ಇದು ಅಷ್ಟೇ. ಕೆಲವೊಂದು ಮಾತ್ರ ಇದರಲ್ಲಿ ನೀವು ಎಲ್ಲಿ ಚೇಂಜಸ್ ಮಾಡ್ಕೊಬೋದಪ್ಪ ನಿಮ್ಮ ಮೆಥಡ್ ಅಂದರೆ ನೋಡಿರಿ ಈಗ ಇಲ್ಲಿ ಮಾಡ್ಕೊಬೋದು. ಇಲ್ಲಿ ಕೆಲವೊಂದು ತಪ್ಪು ಅವ್ರದ್ದು ಬೇರೆಯವ್ರದ್ದಾಗಿದ್ದರು ಅನ್ನೋದ್ರಿಂದ, ಇಲ್ಲ ಇದು ನಾನೇ ಸ್ಟಿಚ್ ಮಾಡಿರೋದ್ರಿಂದ ನನಗೆ ಇದರಲ್ಲಿ ಈ ಬ್ಲೌಸಲ್ಲಿ ಯಾವುದೇ ಥರವಾದಂಥ ಒಂದು ಮಿಸ್ಟೇಕ್ ಕಾಣಿಸ್ಲಿಲ್ಲ. ಹಾಗಾಗಿ ಮಿಸ್ಟೇಕ್ ಏನು ಇಲ್ಲದೇ ಇರೋ ಕಾರಣ ಆ ಬ್ಲೌಸಲ್ಲಿ ಯಾವ್ಯಾವ ಥರ ಮೆಥಡಲ್ಲಿ ಕಟ್ಟಿಂಗ್ ಇತ್ತು ಅದನ್ನೇ ನಾನು ಕಟ್ ಮಾಡಿದೆ. ಇದು ಫ್ರಂಟ್ ಡೀಪ್ ತೆಗೆಯೋದಿಲ್ಲ. ಫ್ರಂಟ್ ಡೀಪ್ ಯಾಕಪ್ಪ ತೆಗೆಯಲ್ಲ ಅಂದರೆ ಅದು ಎಂಬ್ರಾಯ್ಡಿಂಗ್ ಆಗಿರೋದ್ರಿಂದ ಅದು ಕಟ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೇ ಅದನ್ನು ನಾವು ಎಂಬ್ರಾಯ್ಡಿಂಗ್ ಕಟಿಂಗ್ ಇದು ಮಾಡ್ಕೊತೀವಲ್ಲ ಸ್ಟಿಚಿಂಗು, ಅದು ಎಂಬ್ರಾಯ್ಡಿಂಗ್ ಹಾಕ್ಕೊಂಡು ಕಟ್ ಮಾಡಬೇಕಾದ್ರೆ ಅದು ಫ್ರಂಟು ವರ್ಕ್ ಹೊರಟೋಗುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದರೆ ಸ್ಟಿಚಿಂಗ್ ಮಾಡೋವಾಗ ಮಾತ್ರ ಫ್ರಂಟು ತೊಗೊಳ್ಳುವಂಥದ್ದು. ಫಸ್ಟು ವರ್ಕ್ ಆಗಿರೋ ಕಡೆ ಸ್ಟಿಚ್ ಮಾಡಿ ನಂತರ ಸೆಕೆಂಡ್ ಮಾಡಬೇಕಾದ್ರೆ ಮಾತ್ರ ಮಾರ್ಕಿಂಗ್ ಮಾಡ್ಕೊತೀವಿ. ನೀವೇನಾದರೂ ಹೊಸಬ್ರಾಗಿದ್ದರೆ ಈ ಥರ ಡಾಟ್ಸಲ್ಲಿ ನಿಮಗೆ ಪ್ರಾಬ್ಲಮ್ ಬಂತು ಅಂದರೆ ಒಂದು ಬಾಕ್ಸ್ ಹಾಕ್ಕೊಂಬಿಡಿ. ಒಂದು ಬಾಕ್ಸ್ ಹಾಕ್ಕೊಂಡು ಒಂದು ಕಟಿಂಗ್ ಹಾಕ್ಕೊಂಡು ಇದು ಅಷ್ಟೇ. ಕೆಲವೊಂದು ಮೆಥಡ್ಗಳಿರ್ತವೆ, ಕೆಲವೊಂದನ್ನು ನಾವು ಫಾಲೋ ಮಾಡ್ಕೊಂಡು ಹೋದರೆ ನಮ್ಗೆ ಈಸಿ ಅಂತಲೇ ಅನಿಸುತ್ತೆ.
ಅದಕ್ಕೆ ಇದು ಎಂಬ್ರಾಯ್ಡಿಂಗ್ ಆಗಿರೋದ್ರಿಂದ ನಾನು ಫ್ರಂಟ್ ಡೀಪ್ ತೆಗಿಲಿಲ್ಲ, ಬ್ಯಾಕು ಅಷ್ಟೇ ಡೀಪ್ ತೆಗಿಯೋಕ್ಕೆ ಹೋಗಲಿಲ್ಲ, ಇದು ಎಂಬ್ರಾಯ್ಡಿಂಗ್ ಬ್ಲೌಸ್ ಆಗಿರೋದ್ರಿಂದ. ನಂತರ ಇಲ್ಲಿ ಸ್ವಲ್ಪ ಫ್ರಂಟು ಹೆಚ್ಚಿಗೆ ಇಕ್ಕಿದ್ದೆ, ಅದು ನಿಮಗೆ ಗೊತ್ತಾಗಲಿ ಅಂತ ಇವಾಗ ನಾನು ವಿಡಿಯೋ ಇದರಲ್ಲಿ ನಾನು ತೋರಿಸ್ತಾ ಇರೋದಷ್ಟೇ. ಅದು ಯಾಕಪ್ಪ ಅಂತಂದರೆ ಅಲ್ಲಿ ನಾವು ಆರ್ಮೋಲಲ್ಲಿ ಹಿಡಿತೀವಲ್ವ, ಆವಾಗ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳಿ ಅಂದ್ಬಿಟ್ಟು. ಕ್ರಾಸ್ ಬೆಲ್ಟು ಅಷ್ಟೇ, ಕ್ರಾಸ್ ಬೆಲ್ಟ್ ಬಂದು ಇದು ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿತ್ತು ನಾನು ಅಷ್ಟೇ ತೊಗೊಂಡಿದ್ದೀನಿ. ಕ್ರಾಸ್ ಬೆಲ್ಟಲ್ಲೂ ಅಷ್ಟೇ ಒಂದು 4 ಟೈಪ್ಸ್ ಕ್ರಾಸ್ ಬೆಲ್ಟು ಕಟ್ ಮಾಡ್ತಾರೆ. ಅದರಲ್ಲಿ ನಾನು 2 ಥರ ಮಾಡ್ಕೊತೀನಿ, ಒಬ್ಬೊಬ್ರಿಗೆ ಒಂದೊಂದು ಥರ, ದಪ್ಪ ಇರೋರ್ಗೆ ಒಂಥರ ಮತ್ತು ಸಣ್ಣ ಇರೋರ್ಗೆ ಒಂಥರ ಮಾಡ್ಕೊತೀನಿ. ಯಾವ್ದು ಮಾಡಿಕೊಂಡ್ರು ಏನು ಬ್ಲೌಸ್ ಪರ್ಫೆಕ್ಟ್ ಬರಬೇಕಷ್ಟೇ. ನೀವು ನಾವೇ ಮಾಡೋ ಥರ ಮಾಡಿರಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಹೋಗಲ್ಲ. ಯಾಕೆಂದರೆ ನಮ್ಮ ಮೆಥಡ್ ಬೇರೆ ಇರುತ್ತೆ, ನಿಮ್ಮ ಮೆಥಡ್ ಬೇರೆ ಇರುತ್ತೆ. ಬಟ್ ಏನೇ ಕೆಲಸ ಮಾಡಲಿ ಫಸ್ಟು ನೀವು ಯಾಕೆ ಆಲ್ಮೋಸ್ಟ್ ಇವಾಗ ಲೇಡೀಸ್ ಆಗಿದ್ದಿದ್ರೆ ನಿಮ್ಮ ಒಂದು ಬ್ಲೌಸಸ್ನ ನೀವು ಫಸ್ಟು ಕಟಿಂಗ್ ಹಾಕ್ಕೊಂಡು ಫಿಟ್ಟಿಂಗ್ ನೋಡಿ ನಂತರ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡಿ. ಇಲ್ಲ ಜೆಂಟ್ಸ್ ಆಗಿದ್ದರೆ ನಿಮ್ಮ ಮನೇಲಿ ಯಾರು ಇರ್ತಾರೋ ಲೇಡೀಸು, ಅವರಿಗೆ ಫಸ್ಟು ಒಂದು ಸ್ಟಿಚಿಂಗ್ ಮಾಡಿಕೊಟ್ಟು ಎಲ್ಲಿ ಏನು ಮಿಸ್ಟೇಕ್ ಆಗಿದೆ, ಯಾವ ರೀತಿಯಾಗಿರೋಂಥ ಒಂದು ಮಿಸ್ಟೇಕ್ ಮಾಡಿದ್ದೀವಿ ಅಂತ ನೋಡಿ ನಂತರ ನೀವು ಸ್ಟಿಚ್ ಮಾಡಿಕೊಡೋದ್ರಿಂದ ನಿಮ್ಮ ಒಂದು ಕೆಲಸನೂ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ನೀವು ಸ್ಲೀವ್ಸ್ ನಾನು ತೊಗೊತಾ ಇರೋದು. ಸ್ಲೀವ್ಸ್ ಅಂತೂ ತುಂಬಾ ಈಸಿ. ಈಸಿ ಅಂದರೆ ಅದು ನನಗೆ ಈಸಿ ಆಗಿರ್ಬೋದು ಅಷ್ಟೇ, ಕಟ್ ಮಾಡೋ ಅಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಇಲ್ಲಿ ಯಾವ ಮೆಥಡಾಗಿ ಕಟ್ ಮಾಡಿದ್ದೀನಿ ನೋಡಿರಿ, ಮೆಜರ್ಮೆಂಟ್ ಕೊಟ್ಟಿರೋದ್ರಿಂದನೇ. ಇಲ್ಲಿ ಇದೊಂದು ಮಾತ್ರ ನೀವು ಎಷ್ಟು ಒಂದು ನಿಮ್ಮ ಒಂದು ಮೆಥಡ್ ಪ್ರಕಾರ ಕಟ್ ಮಾಡ್ಕೊಬೋದು. ಇದು ಸ್ಲೀವ್ಸ್ ಅಷ್ಟೇ ಲೂಸು ಇಟ್ಕೋಬೇಕು ಅಂತ ನೋಡಿ ಈ ಥರ ಇಟ್ಕೊಳ್ಳಿ. ಯಾಕೆಂದರೆ ಅದು ಆ ಫೋಲ್ಡ್ ಮಾಡಿದಾಗ ಇಟ್ಕೊಳಕ್ಕೆ ಹೋದರೆ ಸ್ವಲ್ಪ ಏರುಪೇರು ಆಗಿಬಿಡುತ್ತೆ. ಹಾಗಾಗಿ ಉಲ್ಟಾ ಮಾಡಿ ಇಟ್ಕೊಂಡ್ರು ಓಕೆ. ಇವಾಗ ಒಂದು ಆರ್ಮಲ್ ಎಷ್ಟಿದೆಯೋ ಅದನ್ನು ಅಷ್ಟೇ ನಾವೇನು ಮಾಡ್ಬಿಡ್ತೀವಪ್ಪ ಅಂದರೆ ಮೇಲೆ ಎಷ್ಟಿದೆಯೋ ಮೇಲೇ ನೋಡ್ಕೊಂಡ್ಬಿಡ್ತೀವಿ. ಅದು ಆ ಬ್ಲೌಸ್ ಆ ಥರ ಮಾಡಬಾರ್ದು, ಉಲ್ಟಾ ಮಾಡಿನೇ ನೋಡ್ಕೋಬೇಕಾಗುತ್ತೆ. ನಂತರ ಅಷ್ಟೇ ಸ್ಲೀವ್ಸದ್ದು ಅಷ್ಟೇ, ಅಂದರೆ ಎಲ್ಲ ಈಸಿನೇ ಅನಿಸುತ್ತೆ ನಮಗೆ ಕಲಿಯೋವರೆಗೂ ಅಷ್ಟೇ. ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ ಕಟ್ ಮಾಡೋದು ಯಾವ ಥರ ಅಂತ ನಾನು ಇವತ್ತು ನಿಮಗೆ ವಿಡಿಯೋ ಹಾಕಿರೋದ್ರಿಂದ ನಿಮ್ಗೆ ಇದು ಸ್ವಲ್ಪನಾದರೂ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದು ಮೇನ್ ಪೀಸ್ ಕಟ್ ಮಾಡ್ಕೊತೀನಿ. Thank you.